ಕಾಣಿಸ್ತಾ ಇದ್ದೀರಾ? ನಿಮ್ಮಂತ ಶ್ರೀಮಂತ ಹುಡುಗಿ ಮಾತು ನಮ್ಮಂತ ಬಡ ಹುಡುಗರು ಕೇಳದೆ ಹೋದ್ರೆ ಈ ಬಡವರ ಜೀವ ಬದುಕುತ್ತೇನ್ರಿ ಭೂಮಿ ಮೇಲೆ? ಅಂದ ಹಾಗೆ ತಾವ್ಯಾರಂತ ಗೊತ್ತಾಗ್ಲಿಲ್ಲ ನನಗೆ.
ನಾನು ಈ ಊರ ಆಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡನ ತಂಗಿ ಶಿಲ್ಪಾ ಅಂತ. ಅಂದ ಹಾಗೆ ತಾವು?
ನಮ್ದು ಇದೇ ಊರು ಧರ್ಮಾಪುರ ಅಂತ. ಇಲ್ಲಿರುವ ಬಡ ರೈತ ಇದ್ದಾನೆ ಧರ್ಮಣ್ಣ ಅಂತ, ಅವರ ಏಕೈಕ ಸಹೋದರ ಕರ್ಮರಾಜ್ ಅಂತ. ಅಂದ ಹಾಗೆ ನೀವೇನೋ ಹೇಳ್ತೀನಿ ಅಂತ ಹೇಳಿದ್ರಿ.
ಏನಿಲ್ಲ, ಅದು ಅದು
ಅದು ಅದು
ಕಾಲೇಜ್ನಲ್ಲಿ ನಿಮ್ಮನ್ನು ನೋಡ್ದಾಗಿನಿಂದ ನಿಮ್ಮ ಕಣ್ಣೋಟಕ್ಕೆ, ಈ ನಿಮ್ಮ ಮೈ ಮಾಟಕ್ಕೆ ಈ ನನ್ನ ಮನಸ್ಸು ಮನಸ್ಸೋತು ಹೋಗ್ಬಿಟ್ಟಿದೆ ರೀ.
ಕಾಲೇಜ್ನಲ್ಲಿ ಯಾಕೆ ಮೇಡಮ್ ಈ ಬಡ ಹುಡುಗ ನೋಡಿ ಅಪಹಾಸ್ಯ ಮಾಡ್ತಾ ಇದ್ದೀರಾ?
ಅಪಹಾಸ್ಯ ಅಲ್ಲ ರೀ, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ.
ಯಾವುದು ರೀ ಪ್ರೀತಿ ಪ್ರೇಮ? ನಮ್ಮಂತ ಬಡ ಹುಡುಗರು ನೋಡೋದು, ನೋಡಿದ ತಕ್ಷಣ ಪ್ರಪೋಸ್ ಮಾಡೋದು, ನೀವೇ ನನ್ನ ಜೀವ ನೀವೇ ನನ್ನ ಭಾವ ಅಂತ ಹೇಳಿ ಮನೆಯಲ್ಲಿ ಒಪ್ತಾ ಇಲ್ಲ ಅಂತ ಶ್ರೀಮಂತ ಹುಡುಗನ ಕೈ ಹಿಡಿದು ಹೋಗ್ತೀರಾ. ಆದ್ರೆ ನಾವು ನಿಮ್ಮ ಪ್ರೀತಿಯಲ್ಲಿ ಸಾಯೋಕ್ಕಾಗ್ದೆ ಬದುಕೋಕ್ಕಾಗ್ದೆ ಸರೈ ಬಾಟ್ಲಿ ಹಿಡಿದು ದೇವದಾಸಾಗಿ ಅಗಸೆೊಳಗ ಮಲ್ಕೊಂಡಿರ್ತೀವಿ. ಒಂದಿನ ನೀವು ಗಂಡನ ಕೈ ಹಿಡ್ಕೊಂಡು ಬಂದಾಗ ನಿಮ್ಮ ಗಂಡ ಕೇಳ್ತಾನೆ, ಯಾರ್ಲೇ ಇವನು ಕುಡ್ಕ ಅಂತ. ನೀವೇನ್ ಹೇಳ್ತೀರಾ ಗೊತ್ತಾ ಮೇಡಮ್? ಇವನು ಕುಡುಕ ಅಲ್ರಿ, ಈ ಊರಲ್ಲಿ ನಿಯತ್ತಾಗಿ ಭಿಕ್ಷೆ ಬೇಡುವ ಭಿಕ್ಷಕ ಅಂತ.
Stop it! ಹೆಣ್ಣಿನ ಬಗ್ಗೆ ಈ ರೀತಿ ಕೇವಲವಾಗಿ ಮಾತನಾಡಬೇಡಿ ನೀನು. ನಾನು ನೀ ತಿಳ್ಕೊಂಡಿರುವಂತ ಹೆಣ್ಣಲ್ಲ. ಏನೋ ಸ್ವಲ್ಪ ಜನ ಹೆಣ್ಮಕ್ಳು ಹಾಗೆ ಇರ್ತಾರಂತ ಪ್ರತಿಯೊಂದು ಹೆಣ್ಮಕ್ಳ ಬಗ್ಗೆ ಈ ರೀತಿ ಕೇವಲವಾಗಿ ಮಾತನಾಡಬೇಡಿ ನೀವು. ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ಮದುವೆ ಅಂತಾದ್ರೆ ಅದು ನಿಮ್ಮನ್ನೇ.
ನೋಡಿ, ದೂರದ ಬೆಟ್ಟ ನೋಡಕ್ಕೆ ಮಾತ್ರ ಸುಂದರವಾಗಿರುತ್ತೆ, ಅದ್ರ ಹತ್ರ ಹೋದಾಗೆ ಗೊತ್ತಾಗುತ್ತೆ ಅಲ್ಲಿ ಕಲ್ಲು ಮುಳ್ಳು ಆಡಂಬರನೆ ತುಂಬಿರುತ್ತೆ ಅಂತ. ಈ ಪ್ರೀತಿನೂ ಹಾಗೆ ಮೇಡಮ್, ಮೊದ್ಲು ಮೊದಲೆಲ್ಲ ಚೆನ್ನಾಗಿರುತ್ತೆ, ಮದುವೆ ಆದ್ಮೇಲೆ ಗೊತ್ತಾಗುತ್ತೆ ಕಣ್ಣೀರು ಕಡಲೆ ಅಂತ. ನಮ್ಮ ಅಣ್ಣ ಒಬ್ಬ ಬಡರಿತ ಇದ್ರು ಕೂಡ ಡಾಕ್ಟರ್ ಮಾಡ್ಬೇಕಂತ ಕನಸು ಕಂಡಿದ್ದಾನೆ. ಅವರಂತೆ ನಾನು ಒಬ್ಬ ಡಾಕ್ಟರ್ ಆಗ್ಬೇಕು. ನೋಡಿ, ಈ ಪ್ರೀತಿ ಪ್ರೇಮ ನಮ್ಮಂತ ಬಡವರಿಗೆ ಬೇಡ. ನಾನಿನ್ನು ಬರ್ತೀನಿ, good bye.
Hello, excuse me. ಈ ಶಿಲ್ಪ ಆಗರ್ಭ ಶ್ರೀಮಂತನ ತಂಗಿ ಒಂದು ಸಾರಿ ಮನಸ್ಸು ಮಾಡಿದ್ರೆ ಮುಗ್ದೋಯ್ತು. ವಸ್ತು ಆದ್ರೂ ಸರಿ, ವ್ಯಕ್ತಿ ಆದ್ರೂ ಸರಿ, ಪಡದೇ ತೀರ್ತೀನಿ. ನೋಡಿ, ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ನಾನೀಗ ಕೈ ಚಾಚಿ ನಿಲ್ತೀನಿ. ನನ್ನ ಕೈ ಹಿಡಿದು ನನಗೆ ಭಾಳ ಕೊಡ್ತೀರೋ ಅಥವಾ ನನ್ನ ಸಾವಿಗೆ ನೀವೇ ಕಾರಣ ಆಗ್ತಿರೋ ಯೋಚನೆ ಮಾಡಿ.